ಎಲ್ರಿಗೂ ನಮಸ್ಕಾರ. ತೀರಾ ಇತ್ತೀಚೆಗೆ ಎಲ್ ಎನ್ ಟಿ ಚೇರ್ಮನ್ ಮತ್ತು ಎಂ ಡಿ ಆಗಿರುವಂತ ಸುಬ್ರಹ್ಮಣ್ಯನ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಎಲ್ಲರೂ ತೊಂಬತ್ತು ಗಂಟೆಗಳ ಕಾಲ, ವಾರಕ್ಕೆ ತೊಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ನಾವು ಇದನ್ನ ತೀರಾ ಉದ್ವೇಗದಲ್ಲಿ ತಗೊಳ್ಳೋ ಬದಲು ಆರಾಮಾಗಿ ಕೂತ್ಕೊಂಡು ಒಂದಷ್ಟು ಯೋಚನೆ ಮಾಡಿ ನೋಡೋಣ ಬನ್ನಿ. ಅವ್ರು ಹೇಳಿರೋ ಹೇಳಿಕೆ ನಿಜ ಆಗಕ್ ಸಾಧ್ಯನಾ ಅಂತ. ತೊಂಬತ್ತು ಗಂಟೆ ವಾರಕ್ಕೆ ಅಂತಂದ್ರೆ ದಿನಕ್ಕೆ ಹದಿಮೂರು ಗಂಟೆ ಆಯ್ತು. ಹದಿಮೂರು ಗಂಟೆ ನಾವು ಕೆಲಸ ಮಾಡಿದ್ರೆ ಮೂರು ಗಂಟೆ ನಮ್ಗೆ ಒಂದೂವರೆ ಗಂಟೆ ಅನ್ಕೊಂಡ್ರು ಬೆಂಗಳೂರಿನಂತ ಮಹಾನಗರದಲ್ಲಿ ಅಥವಾ ಯಾವುದೇ ಮಹಾನಗರದಲ್ಲಿ ಓಡಾಟಕ್ಕೆ ಆಗೋಗುತ್ತೆ. ಅಂದ್ರೆ ಅಲ್ಲಿಗೆ ನಮ್ ಹದಿನಾರು ಗಂಟೆ ಮುಗ್ದೇ ಹೋಯ್ತು. ಹದಿನಾರು ಗಂಟೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ಕಳೆದ್ರೆ ಉಳಿಯೋದೇ ಎಂಟು ಗಂಟೆ. ನಾವು ಅವಾಗ ಮಲಗದೆ ಯಾವಾಗ, ದಿನನಿತ್ಯದ ಕಾರ್ಯಕ್ರಮಗಳನ್ನ ಮುಗಿಸೋದು ಯಾವಾಗ, ಹೆಂಡತಿ ಮಕ್ಕಳ ಜೊತೆ ವೇಳೆ ಕಳೆಯೋದು ಯಾವಾಗ? ಅವ್ರು ಹೇಳ್ತಾರೆ, ಇಲ್ಲ ನನಗೆ ಭಾನುವಾರನು ಬಂದ್ ಮಾಡಿ ಮನೇಲಿ ಕೂತ್ಕೊಂಡು ಹೆಂಡತಿ ಮುಖ ನೋಡ್ಕೊಂಡು ಏನ್ ಮಾಡ್ತೀರಾ ಅಂತ. ಪ್ರತಿಯೊಬ್ಬರಿಗೂ ಪ್ರಶ್ನೆ ಪತ್ರಿಕೆ ಬೇರೆ. ಅವರು ಅವ್ರ ವಯಸ್ಸಿನಲ್ಲಿ ಇವತ್ತಿಗೆ ಐವತ್ತೊಂದು ಕೋಟಿ ರೂಪಾಯಿ ವಾರ್ಷಿಕ ಅವರು ಆದಾಯನ ಗಳಿಸ್ತಾ ಇದ್ದಾರೆ. ಆ ಕಂಪನಿಯಿಂದ ಅವ್ರಿಗಷ್ಟು ಆದಾಯ ಸಿಗ್ತಾ ಇದೆ. ಅವರು ಆ ಮಾತು ಹೇಳಿದ್ರೆ ಆಗುತ್ತೆ. ಇವತ್ತಿನ ದಿನದಲ್ಲಿ ಮಕ್ಕಳನ್ನ ಬೆಳೆಸೋದಿಕ್ಕೆ ತಂದೆ ತಾಯಿ ಇಬ್ರು ಬೇಕು, ಒಬ್ರ ಕೈಲಿ ಆಗಲ್ಲ. ಹಾಗೆ ಇಬ್ರೂನು ದುಡಿತಾ ಇದ್ರೆ ಮಾತ್ರ ಸಂಸಾರನ ಮುಂದಕ್ಕೆ ನಡ್ಸ್ಕೊಂಡೋಗಾಗತ್ತೆ. ಹಾಗಾಗಿ ಇಬ್ರು ಕೆಲಸ ಮಾಡ್ತಿರ್ತಾರೆ, ಇಬ್ರು ಇವ್ರು ಹೇಳ್ದಾಗೆ ತೊಂಬತ್ತು ಗಂಟೆ ಹೋದ್ರೆ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು, ಮುಂದಿನ ಭವಿಷ್ಯದ ನಿರ್ಮಾಣ ಹೇಗೆ? ಇದು ಒಂದು ಅಂಶ ಆಯ್ತು ಅಂತಂದ್ರೆ, ಇನ್ನೊಂದು ಮುಖ್ಯ ಅಂಶ ಏನ್ ಗೊತ್ತಾ? ಈ ವ್ಯಕ್ತಿ ಬಹಳ ದೊಡ್ಡ ವ್ಯಕ್ತಿ ಆಗ್ಬಿಡಬಹುದಾಗಿತ್ತು. ಯಾವಾಗ ಅಂತಂದ್ರೆ, ನೋಡಪ್ಪ ತೊಂಬತ್ತು ಗಂಟೆ ಕೆಲಸ ಮಾಡೋದ್ ಬೇಡ, ನಲ್ವತ್ತು ಗಂಟೆ ಏನಿದೆ ಅದೇ ಇರ್ಲಿ, ನಾವು ಮೊಬೈಲ್ ನ ಬ್ಯಾನ್ ಮಾಡ್ಬಿಡೋಣ. ವರ್ಕ್ ಪ್ಲೇಸ್ ಅಲ್ಲಿ ಮೊಬೈಲ್ ನ ಬ್ಯಾನ್ ಮಾಡ್ಬಿಟ್ಟಿದ್ರೆ ಆ ನಲವತ್ತು ಗಂಟೆಗಳನ್ನ ನಿಜಕ್ಕೂ ಅವರು ಸರಿಯಾಗಿ ಉಪಯೋಗಿಸ್ಕೊಂಡಿದ್ದೆ ಆದ್ರೆ ಪ್ರೊಡಕ್ಟಿವಿಟಿ ಹೆಚ್ಚಾಗ್ಬಿಡೋದು. ಅವ್ರು ಆ ಮಾತು ಹೇಳಿದೆ ತೊಂಬತ್ತು ಗಂಟೆ ಅಂತ ಹೇಳ್ತಾರೆ. ಕೇವಲ ಈ ಗಂಟೆಗಳನ್ನ ಹೆಚ್ಚಿಸೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ ಅನ್ನೋದು ಆ ವ್ಯಕ್ತಿ ತಿಳ್ಕೋಬೇಕಾಗಿತ್ತು. ನಲವತ್ತು ಗಂಟೆನೇ ಆಗ್ಲಿ ಮೊಬೈಲ್ ನಾವು ಆಫೀಸಲ್ಲಿ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಕೂಗನ್ನ ಎಲ್ಲರೂ ತರಬೇಕಾಗಿದೆ ನಾವು ಇವತ್ತು. ಇನ್ನೊಂದು, ನಾನು ಇಲ್ಲಿ ಎಲ್ಲ ಎಂಪ್ಲಾಯೀಸ್ಗೆ ಹೇಳ್ತೀನಿ. ಮೊದಲು ನಾನು ಅವರನ್ನ ಪ್ರಶ್ನೆ ಮಾಡಿದೆ, ಅವ್ರು ಹೇಳಿದಾಗೆ ನಾವು ಖಂಡಿತ ಸಾಧ್ಯ ಅಲ್ಲ, Work life balance ಬೇಕೇ ಬೇಕು. ಈಗ ನಾನು ಎಂಪ್ಲಾಯೀಸ್ ಅಲ್ಲಿ ಕೇಳೋದು ಒಂದೇ, ನಲವತ್ತು ಗಂಟೆನ ಅಂದ್ರೆ ದಿನದ ಎಂಟು ಗಂಟೆನ ನಿಜಕ್ಕೂ ನೀವು ಸ್ಪಷ್ಟವಾಗಿ ಆ ಸಂಸ್ಥೆಗೋಸ್ಕರ ದುಡಿತಾ ಇದ್ದೀರಾ, ನಿಜವಾಗ್ಲೂ ನೀವು ಅದಕ್ಕೋಸ್ಕರನೇ ಕೊಡ್ತಾ ಇದ್ದೀರಾ, ನೀವು ಮೊಬೈಲ್ ನೋಡ್ತಾ ಇಲ್ವಾ? ಎಂಟು ಗಂಟೆಲಿ ಎಷ್ಟು ಗಂಟೆ ನೀವು ನಿಜಕ್ಕೂ ನಿಮ್ಮನ್ನ ನೀವು ತೊಡಗಿಸ್ಕೊಂಡು ಕೆಲಸ ಮಾಡ್ತಿದ್ದೀರಿ ಅಂತ ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ. ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕಂದ್ರೆ ಸುಮ್ನೆ ತೊಂಬತ್ತು ಗಂಟೆ ಕೆಲಸ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಜಪಾನ್ ಅಂತ ಜಪಾನೇ ನಲವತ್ತು ಗಂಟೆ ಕೆಲಸ ಮಾಡುತ್ತೆ. ಯುರೋಪಿನ ಬಹುತೇಕ ದೇಶಗಳು, ಎಸ್ಪೆಷಲಿ ನಾರ್ಡಿಕ್ ಕಂಟ್ರೀಸ್ ಅಂತ ಏನ್ ಹೇಳ್ತೀವಿ, ಅವರೆಲ್ಲ ನಲವತ್ತು ಗಂಟೆಗಿಂತ ಕಡಿಮೆ, ಮೂವತ್ತೆಂಟು ಗಂಟೆ, ಮೂವತ್ತೊಂಬತ್ತು ಗಂಟೆ ಹೀಗೆ ಕೆಲಸ ಮಾಡ್ತಾ ಇದ್ದಾರೆ. ಸ್ಪೈನ್ ಅಂತ ದೇಶದಲ್ಲಂತೂ ಬಾ ಶುಕ್ರವಾರ ಕೂಡ ಅರ್ಧ ದಿನ ಮಾಡಬೇಕು. ಹಾಗಾಗಿ ಶುಕ್ರವಾರ ಎರಡು ಗಂಟೆ ತನಕ ಕೆಲಸ ಮಾಡಿದ್ರೆ ಶುಕ್ರವಾರ ಅರ್ಧ ದಿನ ರಜೆ ಸಿಕ್ತು, ಶನಿವಾರ ಭಾನುವಾರ. ಈ ರೀತಿಯ ಕಲ್ಪನೆಗಳು ಅವ್ರು ಕಟ್ಕೋತಾ ಹೋಗ್ತಿದ್ರೆ ನಾವಿಲ್ಲಿ ಬದುಕೇ ಬೇಡ ಅಂತ ಬರೀ ದುಡಿತಾ ಹೋಗ್ತೀವಿ. ಬರೀ ದುಡಿತಾನೆ ಹೋದ್ರೆ ಬದುಕಲ್ಲಿ ಯಾವ ರಸನೂ ಉಳ್ಕೊಳ್ಳೋದಿಲ್ಲ. ಇದ್ರ ಜೊತೆಗೆ ಇನ್ನೊಂದು ಅಂಶ ನೀವು ಗಮನಿಸಬೇಕು. ಈಗಾಗಲೇ ಸ್ವಿಗ್ಗಿ ಡೆಲಿವರಿ ಬಾಯ್ಸ್ ಇರ್ಬೋದು, ಸ್ವಂತ ಉದ್ದಿಮೆ ಮಾಡ್ತಿರೋರು ಇರ್ಬೋದು, ಅವರೆಲ್ಲ ದಿನಕ್ಕೆ ಹನ್ನೆರಡು ಗಂಟೆ ದುಡಿತಾನೆ ಇದ್ದಾರೆ ಸ್ವಾಮಿ, ಹನ್ನೆರಡರಿಂದ ಹದಿಮೂರು ಗಂಟೆ ದುಡಿತಾನೆ ಇದ್ದಾರೆ. ಹಾಗಾಗಿ ದುಡಿದೇ ಇರೋರು ಯಾರು? ಈ ಸಾಫ್ಟ್ವೇರ್ ಅಲ್ಲಿ ಇರೋರು ಅಂತ ನೀವು ಹೇಳ್ತೀರಾ. ಆದ್ರೆ ನೀವು ಒಂದು ಅಂಶ ಗಮನಿಸಿ, ದೈಹಿಕವಾಗಿ ನಾವು ಕೆಲಸ ಹೆಚ್ಚು ಹೊತ್ತು ಮಾಡಬಹುದು, ಆದ್ರೆ ಮೆದುಳು ಉಪಯೋಗಿಸಿ ಕೆಲಸನ ನಾವು ಹತ್ತು ಹನ್ನೆರಡು ಗಂಟೆ ಮಾಡಲಾರ್ವಿ. ನಮ್ಗೆ ಏನಿದ್ರು ದಿನದಲ್ಲಿ ನಾಲ್ಕರಿಂದ ಐದು ಗಂಟೆ ಅಷ್ಟೇ ಪ್ರಾಡಕ್ಟಿವ್ ಅವರ್ಸ್ ಸಿಕ್ಕೋದು. ಆ ರೀತಿ ಕೆಲಸ ಮಾಡಕ್ಕಾಗೋದಿಲ್ಲ. ಇದು ಒಂದು. ಎರಡನೇದು ನೋಡಿ, ಯಾರೇ the founders ಇರ್ತಾರಲ್ಲ, ಸಂಸ್ಥೆಗಳ ಫೌಂಡರ್ಸ್, ಅದು ಅವ್ರ ಖುಷಿಗೆ ಅವ್ರು ಮಾಡೋದು, ಅದು ಖಂಡಿತ ಮಾಡ್ತಾರೆ. ನಮ್ಗೇನ್ ಸಿಕ್ತು ಅಷ್ಟು ಮಾಡಿದ್ರೆ, ನೀವು ಸಂಸ್ಥೆಗಳು ಲಾಭ ಹೆಚ್ಚು ಮಾಡಿದಾಗ ಎಂಪ್ಲಾಯೀಸ್ಗೆ ಏನಾನ ಕೊಡ್ತೀರಾ? ಕೊಡೋದಿಲ್ಲ. ಆದ್ರೆ ಸಂಸ್ಥೆ ಒಂದ್ ಸ್ವಲ್ಪ ನಷ್ಟ ಉಂಟಾಗಿದ ತಕ್ಷಣ ನೀವು ಅವ್ರಿಗೆ ಕೆಲಸದಿಂದ ತೆಗೆದು ಹಾಕ್ಬಿಡ್ತೀರಾ, ಲೆಸ್ ಪೇ ಕೊಡ್ಬೇಕು ಅಂತ ಒಂದು ಕೂಗೆಬ್ಬಿಸ್ತೀರಾ, ಈ ರೀತಿ ಎಲ್ಲ ಮಾಡ್ತೀರಾ. ನಿಮಗೆ ಲಾಭ ಆದಾಗ ನಿಮ್ಗೆ ಎಂಪ್ಲಾಯೀಸ್ ಬಗ್ಗೆ ಗಮನ ಇಲ್ಲ, ಅದೇ ಲಾಸ್ ಆಗಿದ ತಕ್ಷಣ ಬೇಕೋ ಬೇಡವೋ ಹೆಚ್ಚಿಗೆ ಇರೋ ಜನನ ನೀವು ತೆಗೆದು ಬಿಡ್ತೀರಾ. ಈ ರೀತಿ ಎಲ್ಲ ಮಾಡುವಾಗ ಅದ್ ಯಾವ ನ್ಯಾಯ? ತೊಂಬತ್ತು ಗಂಟೆ ಕೆಲಸ ಮಾಡು ಅಂತ ಹೇಳೋದು ಮತ್ತು ಯಾತಕ್ ಮಾಡ್ಬೇಕು? ಆದ್ರೆ ಆ ತೊಂಬತ್ತು ಗಂಟೆ ನಿಜಕ್ಕೂ ಪ್ರಾಡಕ್ಟಿವ್ ವರ್ಕಿಂಗ್ ಅವರ್ಸ್ ಆಗಿರುತ್ತಾ? ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ.